ಜೀವನ ಹೇಗೆ ಇನ್ನೊಬ್ರಿಗೆ ರೋಲ್ ಮಾಡಲಾಗುತ್ತೆ ಅನ್ನೋದು ಆ ವ್ಯಕ್ತಿತ್ವ ಅವರಲ್ಲೇ ಬರಬೇಕು. ಓಪನಾಗಿ ಏನಿರುತ್ತೆ, ಮನಸ್ಸಲ್ಲಿ ಏನಿರುತ್ತೆ ಅದನ್ನು ಧೈರ್ಯವಾಗಿ ಹೇಳೋಕ್ಕೆ ಅದೇನು ಹಿಂಜರಿಕೆ ಬೇಡ. ಈ ನಿಟ್ಟಿನಲ್ಲಿ ಇಷ್ಟು ದೊಡ್ಡದಾಗುತ್ತೆ ಅನ್ನೋದು ಯಾರೂ ಹೂವೇನೂ ಇಲ್ಲ.
ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೋಡೋದಾದ್ರೆ ಅವರು ನಿಮ್ಮ ಜೊತೆ ರೀಲ್ಸ್ಗಳನ್ನು ಮಾಡ್ತಾ ಇದ್ರು, ಅದನ್ನು ಅಪ್ಲೋಡ್ ಮಾಡ್ತಾ ಇದ್ರು. ಸೊ ಈ ಸೋಷಿಯಲ್ ಮೀಡಿಯಾ ಕ್ರೇಜ್ Pavitra Gowda ಅವರಿಗೆ ಎಷ್ಟರ ಮಟ್ಟಿಗಿದೆ? ಹಾಗೆಯೇ ನಿಮ್ಮ ಬಳಿ ಸೋಷಿಯಲ್ ಮೀಡಿಯಾ ಬಗ್ಗೆ, ಯಾಕಂತ ಹೇಳಿದ್ರೆ ಸೋಷಿಯಲ್ ಮೀಡಿಯಾ ವಾರ್ಗಳೇ ನೋಡ್ದು ಹೋಗಿದೆ darshan ಅವರ ಪತ್ನಿ ಹಾಗೂ ಇವರ ನಡುವೆ. ಸೊ ಒಂದು 10 years of togetherness ಅನ್ನೋ ಆಫ್ ರಿಲೇಷನ್ಶಿಪ್ ಅಂತ ಹೇಳಿ ಇವ್ರು ಪೋಸ್ಟ್ ಮಾಡಿದ್ದು, ಆಮೇಲೆ ಅವ್ರು ಅದಕ್ಕೆ ಟಾಂಗ್ ಕೊಟ್ಟು ಅವರ ಹಳೆಯ ಪತಿಯ ಫೋಟೋವನ್ನು ಹಾಕಿದ್ದು. ಸೋಷಿಯಲ್ ಮೀಡಿಯಾ ಕ್ರೇಜ್ ಎಲ್ಲೋ ಒಂದು ಕಡೆ ಜಾಸ್ತಿ ಆಯಿತು. ಅಥವಾ ಅವ್ರು ನಿಮ್ಮ ಬಳಿ ರೀಲ್ಸ್ ಮಾಡುವಂಥ ಸಂದರ್ಭದಲ್ಲಿ ಸೋಷಿಯಲ್ ಮೀಡಿಯಾ ಬಗ್ಗೆ ಅವರ ಥಾಟ್ ಏನಿತ್ತು Pavitra Gowda ಅವ್ರದ್ದು ಬೇಸಿಕ್ಲಿ?
ಅವರ ಬಟ್ಟೆಗಳನ್ನ ನಾನು ಪ್ರಮೋಟ್ ಮಾಡ್ತಿದ್ದೆ. ಲೈಕ್ ಯಾವ್ದಾರು ಬಟ್ಟೆ ಹಾಕಿದಾಗ ನಾನು ವಾಕ್ ಮಾಡೋದು, ಆ ಒಂದು ಇದನ್ನ ಹಾಕ್ತಿದ್ರು ಅವರು. ಸೊ ನಾವು ಹೋದಾಗ ವಿಸಿಟ್ ಮಾಡಿದ್ದೀವಿ ಈ ಥರ ರೆಡ್ ಕಾರ್ಪೆಟ್ಗೆ. ಸೊ ನೀತು ಅವ್ರು ಬಂದಿದ್ದಾರೆ, ಅದೇ ರೀತಿ ಎಷ್ಟೊಂದು ಜನ, ನಿಶ್ವಿಕಾ ಅವರು ಎಷ್ಟೊಂದು ಜನ ಇದ್ದಾರೆ. ಸೊ ಎಲ್ಲರದ್ದು ಒಂದು ಇದು ಬಂದಾಗ ಅವರು ಎಂಟ್ರಿ ಆಗೋದಾಯ್ತು. ಇವಾಗ ನಮ್ಮ ಟ್ಯಾಟೂ ಸ್ಟುಡಿಯೋಲಾದರೂ ಅಷ್ಟೇ, ಬಂದಿರೋರ್ದು ನಾವು ವೀಡಿಯೋ ಹಾಕಿ ಹಾಕ್ತೀವಿ. ಸೊ ಆ ಮುಖಾಂತರ ರೆಡ್ ಕಾರ್ಪೆಟ್ನ ಅವರು ಹೈಲೈಟ್ ಮಾಡಿ ಒಂದು ಬ್ರ್ಯಾಂಡ್ ಥರ ಕ್ರಿಯೇಟ್ ಮಾಡಬೇಕಂತ ಆ ಥಾಟಲ್ಲಿ ಹಾಕ್ತಿದ್ರು ಅವ್ರು ಅಷ್ಟೇ. ಸೊ ಅವ್ರ ತೋರಿಕೆಗೋಸ್ಕರ ನನಗೆ ಯಾವತ್ತೂ ಆ ಒಂದು ರೀತಿ ಕಂಡು ಬಂದಿಲ್ಲ.
ಓಕೆ, ಸೊ ಇನ್ನು ನೀವು Pavitra Gowda ಅವ್ರ ಜೊತೆ ಇದ್ದಂಥ ಸಂದರ್ಭದಲ್ಲಿ ಯಾವತ್ತೂ ಕೂಡ darshan ಅವರನ್ನ ಭೇಟಿಯಾಗುವಂಥ ಸಂದರ್ಭಗಳು ಬಂದೇ ಇಲ್ಲ ಅಲ್ವಾ?
ಹೌದು, ಇಲ್ಲ ಬಂದಿಲ್ಲ, ಖಂಡಿತ ಬಂದಿಲ್ಲ.
ಓಕೆ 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 ಹಾಂ ಹ್ಞೂ
ಸೊ ನಾನು ನಿಜವಾಗ್ಲೂ ಹೇಳ್ತೀನಿ, ನಾವು ನಮ್ಮದು ಅದೇ Pavitra Gowda ಅಷ್ಟೇ ನನಗೆ.
ಹ್ಞೂ
ಸೊ ಅದಾದಮೇಲೆ darshan ಸರ್ ನಂಗೆ ಸಪ್ರೇಟಾಗಿ, ಅದು ಬಿಟ್ಟರೆ ನಂಗೊಂದು ಅಭಿಮಾನ ಇದೆ.
ಹ್ಞೂ ಮಾತಾಡ್ಸಿದ್ದೀರಾ ಯಾವತ್ತಾದರೂ darshan ಸರ್?
ನಾನು ಬರ್ತಡೇಗೆ ಹೋಗಿದ್ದೆ, ಡೈರೆಕ್ಟಾಗಿ ಹೋಗಿದ್ವಿ, ನಾನು ಕಾರ್ತಿಕ್ ಹೋಗಿದ್ವಿ, ಬಿಗ್ ಬಾಸ್ ಕಾರ್ತಿಕ್.
ಓಕೆ. ಹಾಂ ಹಾಂ ಹಾಂ
ಸೊ ಹೋಗಿ ಮೀಟ್ ಆದ್ವಿ, ವಿಶ್ ಮಾಡಿದ್ವಿ, ಬಂದ್ವಿ.
ಹ್ಞೂ
ಅದು ಬಿಟ್ಟರೆ ನಾನು ಅದೇ ಹೇಳ್ದಂಗೆ ಯಾವುದು ನಾನು ಅಷ್ಟು ಆಳವಾಗಿ ಕೇಳಲ್ಲ.
ಹ್ಞೂ
ಇವಾಗ ನೀವು ಬಂದಿದ್ದೀರಾ, ನಿಮ್ಮನ್ನು ಮಾತಾಡಿಸ್ತೀನಿ, ಒಳ್ಳೆಯವ್ರು ಅನ್ನಿಸ್ತಂದರೆ ಪರಿಚಯ ಮಾಡ್ಕೋತೀನಿ, ಒಳ್ಳೆ ಮಾತಾಡ್ತೀನಿ.
ಹ್ಞೂ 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 ಹ್ಞೂ
ಸೊ ಅದು ಬಿಟ್ಟರೆ ನಿಮ್ಮ ಪರ್ಸ್ನಲ್ ಏನು, ನೀವೇನು ಮಾಡ್ತೀರಾ ಅದು ಯಾವತ್ತೂ ನಾನು ಕೇಳೋದಿಲ್ಲ, ಅದು ಬಂದೂ ಇಲ್ಲ ನನಗೆ ಆ್ಯಕ್ಚುಲಿ.
ಹ್ಞೂ ಇನ್ನು darshan ಅವರ ಸ್ವಭಾವವನ್ನು ನೋಡೋದಾದ್ರೆ, ಸೊ ಇದು ಮೊದಲ ಪ್ರಕರಣವೇನಲ್ಲ, ಈ ಹಿಂದೆಯೂ ಕೂಡ ಸಾಕಷ್ಟು ಪ್ರಕರಣಗಳು ನಡೆದಿತ್ತು. ಆಮೇಲೆ ಸಾಕಷ್ಟು ಕೇಸ್ಗಳಲ್ಲಿ ಮೊನ್ನೆ ಅಷ್ಟೇ ಜೆಟ್ಲಾಗಲ್ಲಿ ಲೇಟ್ ನೈಟ್ ಪಾರ್ಟಿಯನ್ನು ಮಾಡಿದ್ರು ಅನ್ನುವಂಥ ಒಂದು ಇದರಲ್ಲೂ ಕೂಡ ನೋಟಿಸನ್ನು ಜಾರಿ ಮಾಡಲಾಗಿತ್ತು. ಸೊ ಇದೆಲ್ಲ ನೋಡಿದ್ರೆ ನೀತು ಅವರೇ, ಒಂದು ಸ್ಯಾಂಡಲ್ವುಡ್ ಸ್ಟಾರ್ ನಟನಾಗಿ ಈ ರೀತಿಯ ಒಂದು ಅಭ್ಯಾಸಗಳಾಗಿರ್ಬೋದು ಅಥವಾ ಗಲಾಟೆಗಳು ಮಾಡ್ಕೊಳ್ಳೋದಾಗಿರ್ಬೋದು, ಯಾವ ಮೆಸೇಜನ್ನು ಕೊಡುತ್ತೆ ಸೊಸೈಟಿಗೆ, ಅಥವಾ ನಿಮ್ಮ ಥಾಟ್ ಒಪಿನಿಯನ್ ಏನು ಇದ್ರ ಬಗ್ಗೆ ಅಂತ?
ಅವರ ಒಂದು ಎಲ್ಲರದ್ದು ಅವ್ರದ್ದಾದಂಥ ಲೈಫ್ ಇರುತ್ತೆ, ಅವ್ರದ್ದು ಜರ್ನಿ ಇರುತ್ತೆ. ಅವ್ರೀಗ ಅಷ್ಟು ಸಕ್ಸಸ್ಫುಲ್ ಆಗಿದ್ದಾರೆ ಅಂದರೆ ಅದನ್ನು ಸೆಲೆಬ್ರೇಟ್ ಮಾಡೋಕ್ಕೂ ಅವ್ರಿಗೆ ಇದ್ದೇ ಇರುತ್ತೆ. ಸೊ ಅದು ಅದ್ರ ಬಗ್ಗೆ ನಾನು ಅಷ್ಟು ಮಾತಾಡೋ ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲ.
ಇವಾಗ ಅವ್ರ ಜೀವನದಲ್ಲಿ ಪ್ರಾಬ್ಲಮ್ ಆಗಿದೆ ಅಂದರೆ ಎಲ್ಲರ ಜೀವನದಲ್ಲೂ ಇದೆ ಪ್ರಾಬ್ಲಮ್ಸ್ ಅಲ್ವಾ?
ಹ್ಮ್ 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 ಹೌದು.
ಸೊ ಎಲ್ಲ ನಿಮ್ಮ ಜೀವನದಲ್ಲೇ ಇದೆ, ನನ್ನ ಜೀವನದಲ್ಲೇ ಇದೆ. ಸೊ ಅದನ್ನು ನಾವು ಯಾವ ರೀತಿ ಅದಕ್ಕೆ ಸಜೆಷನ್ ತೊಗೋತೀವಿ, ನಮ್ಮ ಜೀವನ ಹೇಗೆ ಇನ್ನೊಬ್ರಿಗೆ ರೋಲ್ ಮಾಡಲಾಗುತ್ತೆ ಅನ್ನೋದು ಆ ವ್ಯಕ್ತಿತ್ವ ಅವರಲ್ಲೇ ಬರಬೇಕು. ಈಗ ನೀವು ನನಗೆ ಹೇಳಿದರೆ ನಾನು ಕೇಳುವಂಥ ಪೇಷನ್ಸ್ ಇರಬೇಕು. ಸೊ ಆ ಒಂದು ಬುದ್ಧಿ ನಾವೇ ಬೆಳೆಸ್ಕೋಬೇಕು ಅಂತ ಅನ್ನೋದು ನನ್ನ ಮಾತು. ಸೊ ಅದು ಯಾರೇ ಆಗಿರಲಿ.
ಎಲ್ಲೋ ಒಂದು ಕಡೆ ಈ ಪ್ರಕರಣ ಅಂತ ಹೇಳಿ ಬಂದಾಗ ಸಾಕಷ್ಟು ಜನರು ಏನಾದರೂ ರಿಯಾಕ್ಟ್ ಮಾಡೋದಕ್ಕೆ ಅಥವಾ ಪ್ರತಿಕ್ರಿಯೆಯನ್ನು ಕೊಡೋದಕ್ಕೆ ಹಿಂಜರಿತಾರೆ. ಸೊ ಮೊನ್ನೆ ಕಿಚ್ಚ ಸುದೀಪ್ ಅವರು ಒಂದು ರಿಯಾಕ್ಷನ್ ಅನ್ನು ಕೊಟ್ಟ ನಂತರದಲ್ಲಿ ಎಲ್ಲರೂ ಕೂಡ ಮಾತನಾಡೋದಕ್ಕೆ ಶುರು ಮಾಡಿದ್ರು, ಅವರವರ ಅಭಿಪ್ರಾಯವನ್ನು ಹಂಚ್ಕೊಂಡ್ರು. ಅದು ಬಿಟ್ಟರೆ ರಮ್ಯಾ ಅವರು ಕೂಡ ಒಂದು ಪೋಸ್ಟ್ ಅನ್ನು ರೀಟ್ವೀಟ್ ಮಾಡ್ತಾರೆ, ಇದಕ್ಕೆ ಮರಣದಂಡನೆಯ ಶಿಕ್ಷೆ ಆಗಬೇಕು ಅಂತ ಹೇಳಿ ಕರ್ನಾಟಕ ಒಂದು ಟ್ವೀಟ್ ಮಾಡಿದ್ರೆ ಅದನ್ನು ರಿಪೋಸ್ಟ್ ಮಾಡ್ತಾರೆ. ಯಾಕೆ ಈ ಹಿಂಜರಿತ ಅಂತ ಹೇಳಿ ಅನ್ಸುತ್ತೆ ನಿಮಗೆ?
ಹಿಂಜರಿಕೆ ಅದೇ, ಇವಾಗ ಮಾತಾಡ್ಬಿಟ್ರೆ ಎಲ್ಲಿ ಬ್ಯಾಡ್ ಕಮೆಂಟ್ಸ್ ಬರುತ್ತೇನೋ, ಎಲ್ಲಿ ನಮ್ಮ ಮರ್ಯಾದೆ ಹೋಗುತ್ತೆ, ಅವ್ರ ಅದು ಇದು ಅಂತ.
ಅವರ ಫ್ಯಾನ್ಗಳು.
ಸಿ, ಓಪನ್ ಆಗಿ ಏನಿರುತ್ತೆ ಮನಸ್ಸಲ್ಲಿ ಏನಿರುತ್ತೆ ಅದನ್ನು ಧೈರ್ಯವಾಗಿ ಹೇಳೋಕ್ಕೆ ಅದೇನು ಹಿಂಜರಿಕೆ ಬೇಡ ಆ್ಯಕ್ಚುಲಿ ಎಲ್ಲರಿಗೂ. ಅವ್ರದ್ದು ಅವ್ರ ಯಾವ ಥರ ಅವ್ರ ಮೈಂಡಲ್ಲಿ ಎಲ್ಲರದ್ದು ಆದಂಥ ಅವ್ರ ಮೈಂಡಲ್ಲಿ ಒಂದು ಥಾಟ್ ಪ್ರಾಸೆಸ್ ಇದ್ದೇ ಇರುತ್ತೆ, ಅದನ್ನು ಹಂಚ್ಕೊಂಡಾಗ ಸೊ ಅದೊಂದು ಸಮಾಜಕ್ಕೊಂದು ಒಳ್ಳೆ ಮೆಸೇಜ್ ಕೊಡುವಂಥ ಒಂದು ಕಾರ್ಯ ಆಗುತ್ತೆ. ಸೊ ಆ ರೀತಿ ನಿಟ್ಟಿನಲ್ಲಿ ಎಲ್ಲರೂ ಬಂದು ಮಾತಾಡಬೇಕು ಅನ್ನೋದು.
ಓಕೆ ಹಾಗೆ ನೀತು ಅವರೇ, ಇದೇ ನೀವು ಹೇಳಿದ್ರೆ ಸೋಷಿಯಲ್ ಮೀಡಿಯಾ ಕಾಮೆಂಟ್ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರ್ದು, ಯಾರಿಗೊಂದು ಪಾಸಿಟಿವ್ ನೆಗೆಟಿವ್ ಬಂದೇ ಬರುತ್ತೆ. ಆದರೆ ಇದು ಆಗಿರೋದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಿಂದಾನೇ ಮೆಸೇಜ್ಗಳನ್ನು ಕಳಿಸಿದ್ರು ಅಂತ ಹೇಳಿ. ಸೊ ಈ ಒಂದು ಯಂಗ್ಸ್ಟರ್ಸ್ಗೆ ನೀವು ಸೋಷಿಯಲ್ ಮೀಡಿಯಾ ಕಮೆಂಟ್ಸನ್ನು ಯಾವ ರೀತಿ ತೊಗೊಳಕ್ಕೆ ಹೇಳ್ತೀರಿ? ಯಾಕಂದರೆ ನಿಮಗೆ ನೀವೇ ಎಕ್ಸ್ಪೀರಿಯನ್ಸ್ ಮಾಡಿರ್ತೀರಿ, ನಾವು ಕೂಡ ಎಕ್ಸ್ಪೀರಿಯನ್ಸ್ ಮಾಡಿರ್ತೀವಿ. ನಮ್ಮ ಯಾವುದೇ ಇಂಟರ್ವ್ಯೂಗಳಲ್ಲಿ ಕೆಟ್ಟ ಕೆಟ್ಟ ಕಮೆಂಟ್ಗಳನ್ನು ಹಾಕೋದು, ಸೊ ನಮಗೆ ನೋವನ್ನು ಉಂಟು ಮಾಡೋದು.
ಹೌದು ಹೌದು ಹೌದು.
ಸೊ ಈ ಕಮೆಂಟ್ನಿಂದಾಗಿ ಅವರು ಬೇಸತ್ತಿದ್ದಾರೆ. ಆದರೆ ಇಷ್ಟು ಒಂದು ಕೊಲೆಯ ಹಂತಕ್ಕೆ ಹೋಗತ್ತೆ, ಕೊಲೆ ಆರೋಪದಲ್ಲಿ ಸಿಲುಕೊಳ್ತಾರೆ. ತದನಂತರದಲ್ಲಿ ಶಾಕಿಂಗ್ ಅಂದ್ರೆ darshan ಅವ್ರು ಆರಾಮಾಗಿ ಹೋಗಿ ವರ್ಕೌಟ್ ಅನ್ನ ಕೂಡ ಮಾಡ್ತಿರ್ತಾರೆ ಈ ಆರೋಪಗಳು ಎಲ್ಲ ಕೇಸ್ಗಳಾದ್ಮೇಲೆ. ಸೊ ಸೋಷಿಯಲ್ ಮೀಡಿಯಾ ಕಾಮೆಂಟ್ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಸಿ, ಸೋಷಿಯಲ್ ಮೀಡಿಯಾ ಕಮೆಂಟ್ಸು ಅಂದರೆ ತುಂಬ ಸೀರಿಯಸ್ ಆಗಿ ತೊಗೋಬಾರ್ದು ಆ್ಯಕ್ಚುಲಿ. ಸೊ ಈಗ ಎಷ್ಟೊಂದು ಜನ ಈಗ ಒಬ್ಬರು ಮಾಡಿದ್ದಾರೆ ಅಂದಮೇಲೆ ಸಾವಿರ ಜನ ಇದ್ದೇ ಇರ್ತಾರೆ. ಇವಾಗ ಎಲ್ಲದಕ್ಕೂ ಅವರು ಈಗ ನೋಡಿ, ನನ್ನ ಜೀವನ ನಾನು ಕಟ್ಕೊಂಡಿದ್ದೀನಿ, ಒಳ್ಳೆ ಥರದ ಜೀವನ ಮಾಡ್ತಾಯಿದ್ದೀನಿ ಅಂದರೂ ಕಮೆಂಟ್ಸ್ ಬರುತ್ತೆ. ಸೊ ಇವಾಗ ನಮ್ಮ ಮನ್ಸಿಗೆ ನಾವು ಕರೆಕ್ಟ್ ಇದ್ದೀವಿ ಅಂದಮೇಲೆ ಇನ್ನೊಬ್ರಿಗೆ ನಾವು ಓಕೆ ಹಿಂಗೆ ಮಾಡಿದ್ದಾರೆ ಹಾಗೆ ಹಿಂಗೆ ಕುಗ್ಗೋದು ಅದು ಲೈಕ್ ಅವ್ರವ್ರು ಬಿಟ್ಟಿದ್ದು ಒಂದು ಪರ್ಸ್ನಾಲಿಟಿ ಅದು ಕಾಣುತ್ತೆ. ಸೊ ಇದ್ರ ಮೇಲೆ ಕಮೆಂಟ್ ಯಾರು ಹಾಕ್ತಾರೆ ಅವ್ರಿಗೆ ಹೇಳೋದಂದರೆ, ಇವಾಗ ನೋಡಿ ಈ ಥರ ಸಿಚುವೇಶನ್ಸ್ ಎಷ್ಟೊಂದು ಕ್ರಿಯೇಟ್ ಆಗ್ತಾ ಇದೆ. ಸೊ ಇವಾಗ ನಾವು ಮುಂದಿನ ಪೀಳಿಗೆ ಯುವಕರಾಗಿ ಯಾರೋ ಆಗಿರಲಿ ಇದು, ಸೊ ಈ ಥರ ಮಾಡಿದಾಗ ಅವ್ರಿಗೊಂದು ಫ್ಯಾಮ್ಲಿ ಇರುತ್ತೆ. ಇವಾಗ ನೋಡಿ, ಖುಷಿ ಅನ್ನೋಳು Pavitra Gowda ಅವ್ರ ಮಗಳು, ಅವ್ರೇನು ತಪ್ಪು ಮಾಡಿದ್ದಾರೆ?
ಮಗಳು ನಿಮ್ಮ ಹತ್ರ ಮಾತಾಡ್ತಿದ್ರಾ ಖುಷಿ ಅವರು?
darshan ಸರ್ ಮಗ ಏನು ತಪ್ಪು ಮಾಡಿದ್ದಾನೆ? ಸೊ ಇವ್ರ ಜೀವನಕ್ಕೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅದು. ಸೊ ಒಬ್ಬರು ಮಾಡುವಂಥ ಇದರಿಂದ ಸೊ ಆ ಥರ ಕೆಲಸಗಳು ಆಗಬಾರ್ದು. ಬ್ಯಾಡ್ ಕಮೆಂಟ್ಸ್ ಎಲ್ಲ ಹಾಕಕ್ಕೆ ಹೋಗಬೇಡಿ. ಎಲ್ಲರೂ ಸ್ಟ್ರಾಂಗ್ ಇರಲ್ಲ, ಎಲ್ಲರೂ ಒಬ್ಬೊಬ್ಬರು ವೀಕ್ನೆಸ್ ಇರುತ್ತೆ. ಒಬ್ಬೊಬ್ಬರು ಮನೇಲಿ ಹೇಳೋದೇ ಇಲ್ಲ, ಓಕೆ ಈ ಥರ ಮೆಸೇಜ್ ಬರ್ತಾ ಇದೆ ಬರ್ತಾ ಇದೆ ಅಂತಂತೇಳಿ ಸಾಯೋರು ಇರ್ತಾರೆ. ಎಷ್ಟೊಂದು ಜನ ಡಿಪ್ರೆಷನ್ಗೆ ಹೋಗೋದಿರುತ್ತೆ. ಸೊ ಎಷ್ಟೊಂದು ಮೀಡ್ಯಾದಲ್ಲೆಲ್ಲ ನೋಡಿದ್ದೀನಿ ನಾನು, ಎಷ್ಟೊಂದು ಎಕ್ಸ್ಪೀರಿಯನ್ಸ್ ಪರ್ಸನ್ಸು ನಿಮ್ಮ ಅಕ್ಕಪಕ್ಕ ಇರೋರ ಹತ್ರ ಹಂಚ್ಕೊಳ್ಳಿ, ನೀವು ಹೇಳಿ, ಏನೇ ಪ್ರಾಬ್ಲಮ್ ಇದ್ರೂ ಹೇಳಿ ಅನ್ನೋ ಥರ ಮೆಸೇಜ್ ಕೊಡ್ತಾರೆ. ಸೊ ಆ ರೀತಿ Pavitra Gowda ಹಂಚ್ಕೊಂಡಿದ್ದಾರೆ, ಅಣ್ಣನಿಗೋ ತಮ್ಮನಿಗೋ ಹಸ್ಬೆಂಡ್ಗೋ ಬಾಯ್ ಫ್ರೆಂಡ್ಗೋ ಯಾರಿಗೋ ಒಬ್ರಿಗೆ ಹಂಚ್ಕೊಂಡಿದ್ದಾರೆ ಅವರು. ಸೊ ಈ ನಿಟ್ಟಿನಲ್ಲಿ ಇಷ್ಟು ದೊಡ್ಡದಾಗುತ್ತೆ ಅನ್ನೋದು ಯಾರೂ ಹೂವೇನೂ ಇಲ್ಲ, ಅವ್ರಿಗೂ ಇರಲಿಲ್ಲ ಅನಿಸುತ್ತೆ ಮೇ ಬಿ. ಸೊ ಇದೆಲ್ಲ ಆಗಬಾರ್ದು ಅನ್ನೋದು ನನ್ನ ಒಂದು ಲೈಕ್ ಆಸೆ. ಮುಂದಿನ ದಿನಗಳಲ್ಲಿ ಈ ಥರ ಬ್ಯಾಡ್ ಕಮೆಂಟ್ಸ್ ಬಂದವರಿಗೆ ಒಂದು ಮಾಧ್ಯಮದವರು ಒಂದು ಒಳ್ಳೆ ಲೈಕ್ ಇದಕ್ಕೊಂದು ಕರೆಕ್ಟಾಗಿರೋ ಪರಿಹಾರ ನೋಡಿ ಇದನ್ನು ಎಂಡ್ ಮಾಡಬೇಕು ಅನ್ನೋದು ನನ್ನ ಆಸೆ.
ಓಕೆ, ಸೊ ಇನ್ನು Pavitra Gowda ಅವರ ಮಗಳು ಖುಷಿ ಗೌಡ ಅವರ ಬಗ್ಗೆ ನೀವು ಹೇಳ್ತಾ ಇದ್ರಿ. ಸೊ ಅವ್ರು ಯಾವ ರೀತಿ ಇರ್ತಾ ಇದ್ರು ನಿಮ್ಮ ಜೊತೆಗೆ ಹೋದಾಗೆಲ್ಲ ಚೆನ್ನಾಗಿ ಮಾತಾಡ್ಸ್ತಾ ಇದ್ರ, ಅಥವಾ ಖುಷಿ ಗೌಡ ಮತ್ತೆ Pavitra Gowda ಅವರ ಒಂದು ಬಾಂಧವ್ಯದ ಬಗ್ಗೆ ಹೇಳೋದಾದ್ರೆ?
ಅವರು ತುಂಬ ಆ್ಯಸ್ ಅ ಫ್ರೆಂಡ್ಲಿಯಾಗಿ ಅಷ್ಟು ಕ್ಲೋಸ್ ಆಗಿದ್ದರು. ಅವ್ರ ಮಗಳ ಭವಿಷ್ಯಕ್ಕೆ ಅವ್ರು ತುಂಬ ಆಸೆ ಇಟ್ಟಿದ್ದರು. ಸೊ ಲೈಕ್ ತುಂಬ ಒಳ್ಳೆ ಹುಡುಗಿ ಖುಷಿ. ಲೈಕ್ ಅವರು ಡ್ಯಾನ್ಸ್ ಎಲ್ಲ ಅಂದರೆ ಲೈಕ್ ಏನಾದರೂ ಮಾಡಬೇಕು ಅನ್ನೋದೊಂದು ಹುಮ್ಮಸ್ಸಿತ್ತು, ಒಂದು ಮಗಳನ್ನ ಒಂದು ಒಳ್ಳೆ ಮಟ್ಟಕ್ಕೆ ಕರ್ಕೊಂಡು ಹೋಗಬೇಕು ಆ ಥರ ಇತ್ತು. ಆ ಥರ ಬಾಂಧವ್ಯ ನಾನು ನೋಡಿದ್ದೀನಿ. ಸೊ ಇದೆಲ್ಲ ನೋಡಿದಾಗ ಅಲ್ಲಿ ಏನೋ ಅಂತಾರಲ್ಲ, ಕೂಸು ಬಡವ ಆಯಿತು ಅನ್ನೋ ಥರ. ಸೊ ಅದು ಹಂಗಾಗಬಾರ್ದು ಅನ್ನೋದು ಒಂದು. ಈಗ ನಮ್ಮ ಮನೇಲೂ ಹೆಣ್ಮಕ್ಳಿದ್ದಾರೆ, ನಿಮ್ಮ ಮನೇಲೂ ಹೆಣ್ಮಕ್ಳಿದ್ದಾರೆ, ಆ ಥರ ಆದಾಗ ಅದು ಒಂದು ಬೇಜಾರಾಗುವಂಥ ಒಂದು ಸಂಗತಿ.